ಈ ಹಲಗಲಿ ಏನು ಕಲ್ಯಾಣ್ ಅವರು ಹಾಗೂ ಸುಕೇಶ್ ಅವರು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರ್ತಕ್ಕಂಥ ಒಂದು ಕಡೆ ಭಾಳ ಅದ್ಭುತವಾದಂಥ ಸೆಟ್ ಹಾಕಿದ್ದಾರೆ. ಆ ಸೆಟ್ನಲ್ಲಿ ನಡೆಯುವಂಥ ಸಮಯದಲ್ಲಿ ನನಗೂ ಸಹ ನನ್ನ ಮಗಳ ಜೊತೆ ಅಲ್ಲಿಗೆ ಹೋಗುವಂಥ ಅವಕಾಶ ಸಿಕ್ತು. ಭಾಳ ಅದ್ಭುತವಾದ, ನಾನು ಇತ್ತೀಚಿನ ವರ್ಷಗಳಲ್ಲಿ ನೋಡಿದಂಥ ಅದ್ಭುತವಾದಂಥ ಸೆಟ್ಗಳು. ಭಾಳ ಕಷ್ಟಪಟ್ಟಿದ್ದಾರೆ ಆ ಸೆಟ್ಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ. ಅಲ್ಲಿರ್ತಕ್ಕಂಥ ಒಂದು ಆ ವರ್ಗ ಏನಿದೆಯೋ ಅದನ್ನು ಕಟ್ಟುವಂಥ ವರ್ಗ ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ. ಹಲಗಲಿ ಅನ್ನುವಂಥದ್ದನ್ನ ಭಾಳ ವರ್ಷಗಳಿಂದ ಕೇಳ್ಕೊಂಡು ಬಂದಿದ್ದೀವಿ. ಈ ಹಲಗಲಿ ಅನ್ನುವಂಥ ಶಬ್ದ ಕೇಳಿದ್ರೆ ನಮ್ಮ ಮೈಯೆಲ್ಲ ನಮಗೊಂಥರ ರಕ್ತ ಹಾಗೆ ಕುದಿಯುತ್ತೆ. ಯಾಕೆಂದರೆ ಸ್ವತಂತ್ರ ಸಂಗ್ರಾಮದಲ್ಲಿ ಅವ್ರು ಮಾಡಿದಂತಹ ಸೇವೆ ಮತ್ತು ಅವರು ಏನು ಗರಿಲಾ ವಾರ್ಫೇರ್ ಏನು ಮಾಡ್ತಾ ಇದ್ರೋ, ನನ್ನ ಲೆಕ್ಕದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಆ ಗರಿಲಾ ವಾರ್ಫೇರ್ ಇಲ್ಲ. ಆ ಒಂದು ಸಣ್ಣ ಒಂದು ಗುಂಪು ಇಡೀ ಒಂದು ಇಂಗ್ಲಿಷ್ ಏನು ಸಾಮ್ರಾಜ್ಯವನ್ನೇ ಬುಡಮೇಲಾಗಿಸ್ತಾ ಇತ್ತು. ಅವರು ಕನಸಿಗೆ ಬಂದರೆ ಸಾಕು ಬ್ರಿಟಿಷರಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ರು ಅಂತ ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಅವರು ಆ ಒಂದು ಯುದ್ಧ ನೈಪುಣ್ಯತೆ ಮತ್ತು ಅವರ ಗಟ್ಟಿತನ ಮತ್ತು ಅವ್ರು ಮಾಡ್ತಾ ಇರ್ತಕ್ಕಂಥ ಯುದ್ಧ ನೀತಿಗಳು ಮತ್ತು ಗರಿಲಾ ವಾರ್ಫೇರ್ಗಳು ಯಾವ ಥರ ಇತ್ತು ಅಂತ ನಾವು ಹಲವಾರು ಸಾಹಿತ್ಯಗಳಲ್ಲಿ ಓದಿದ್ದೀವಿ. ಈ ಒಂದು ಬ್ಯೂಟಿಫುಲ್ ತುಂಬ ಚೆನ್ನಾಗಿರ್ತಕ್ಕಂಥ ಈ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಡಾಲಿ ಧನಂಜಯ್ ಅವರಂತೂ ಅದನ್ನ ಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲಿ ನನ್ನ ಮಗಳು ಸಹ ಇದ್ದಾಳೆ. ಭಾಳ ಬೇರೆ ಬೇರೆ ಒಳ್ಳೆಯ ಅದ್ಭುತ ಕಲಾವಿದರು ಸಹ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಎಲ್ಲ ಒಳ್ಳೆಯ ಗುಂಪಿದೆ. ನನ್ನ ಲೆಕ್ಕದಲ್ಲಿ ಕಲ್ಯಾಣ್ ಅವರು ಈ ಒಂದು ಸಿನಿಮಾವನ್ನ ಮಾಡಿ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗ್ತಾರೆ. ಯಾಕೆ ಅಂತ ಅಂದರೆ 1857 ಏನಿದೆಯಲ್ಲ ಆ ಒಂದು ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಹಲವಾರು ಘಟನಾವಳಿಗಳು ನಮ್ಮ ದೇಶದಲ್ಲಿ ನಡೆಯುವಂಥದ್ರಲ್ಲಿ ಇದೊಂದು ಅದ್ಭುತವಾದಂಥ ನಮ್ಮ ಏನು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಒಂದು ಹಲಗಲಿಯ ಸೆಕ್ಟ್ ಏನು ಜನ ಇದ್ದಾರೋ ಅವರು ಹೇಗೆ ಇದರ ವಿರುದ್ಧವಾಗಿ ಹೋರಾಡಿ ಆ ಸ್ವತಂತ್ರಕ್ಕೋಸ್ಕರ ತಮ್ಮ ಪ್ರಾಣವನ್ನು ಹೇಗೆ ತ್ಯಾಗ ಮಾಡಿದರು ಅಂತ ಅನ್ನುವಂಥ ಚಿತ್ರ, ಐತಿಹಾಸಿಕ ಚಿತ್ರ ಬಹಳ ತುಂಬ ಚೆನ್ನಾಗಿ ಬರಲಿ ಮತ್ತು ಭಾಳ ಒಳ್ಳೆಯ ಯಶಸ್ಸು ಮತ್ತು ಇವರ ಹೆಸರನ್ನ ಭಾಳ ಅತ್ಯಂತ ಎತ್ತರಕ್ಕೆ ತಗೊಂಡೋಗ್ಲಿ ಅಂತ ಹೇಳಿ ನಾನು ಈ ಮೂಲಕ ದೇವರಲ್ಲಿ ಕೇಳ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.